D K ಶಿವಕುಮಾರ್ ಸಾಹೇಬರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಎಂದು ಶ್ರೀ ಕ್ಷೇತ್ರ ತಿಮ್ಮರಾಯಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹೀಗೆ ನಮ್ಮ ಆನೇಕಲ್ ಬ್ಲಾಕ್ನ ಯುವ ಕಾಂಗ್ರೆಸ್ರು ಮತ್ತೆ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಪಾಲ್ಗೊಂಡು ಯಶಸ್ವಿಯಾಗಿ ಮಾಡಿದ್ದಾರೆ. ನಮ್ಮ ಹೈಕಮಾಂಡ್ಗೆ ನಮ್ಮ D. K. ಶಿವಕುಮಾರ್ ಸಾಹೇಬರಿಗೆ ಒಂದು ಅವಕಾಶ ಕೊಟ್ಟು ಈ ರಾಜ್ಯ 2023 ಎಲೆಕ್ಷನ್ ಅಲ್ಲಿ ಅವರ ಪಾತ್ರ ತುಂಬಾ ಇಂಪಾರ್ಟೆಂಟ್, ಅದು ಎಲ್ಲರಿಗೂ ಗೊತ್ತು. 135 ಸೀಟ್ ಗೆಲ್ಬೇಕಂದ್ರೆ ತುಂಬಾ ಕಷ್ಟ ಬಿಟ್ಟಿದ್ದಾರೆ. ಸೊ ಸಿದ್ದರಾಮಯ್ಯ ಸಾಹೇಬ್ರು ಅವರ 100% ಬೆಂಬಲದಿಂದ ನಮ್ಮ D. K. ಶಿವಕುಮಾರ್ ಸಾಹೇಬ್ರಿಗೆ ಮುಖ್ಯಮಂತ್ರಿಯನ್ನು ಮಾಡಲಿ ಎಂದು ಹೈಕಮಾಂಡ್ಗೆ ಕೇಳ್ಕೊಳ್ತೀನಿ.
ಈ ದಿನ ಶ್ರೀ ಕ್ಷೇತ್ರ ಪುರಾತನವಾದ ತಿಮ್ಮರಾಯಸ್ವಾಮಿ ದೇವಾಲಯದಲ್ಲಿ ನಮ್ಮ ಯುವ ಕಾಂಗ್ರೆಸ್ ಯುವಕರು ಈ ರಾಜ್ಯ ಕಂಡಿರುವಂಥ ಮಹಾನ್ ನಾಯಕರಾದಂಥ ಕನಕಪುರ ಬಂಡೆ ಅಂತ ಹೆಸರಾದಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ಅತಿ ಶೀಘ್ರದಲ್ಲಿ ಮುಖ್ಯಮಂತ್ರಿಗಳಾಗಲಿ ಅಂತೇಳಿ ಈ ರಾಜ್ಯದ ಎಲ್ಲ ಯುವಕರಲ್ಲಿ ಒಂದು ಮನೋಭಾವ ಇದೆ. ಅದೇ ಉದ್ದೇಶದಿಂದ ಇವತ್ತು ಆನೇಕಲ್ನ ಯುವ ಕಾಂಗ್ರೆಸ್ ಯುವಕರು ಎಲ್ಲರೂ ಸೇರಿ ಒಂದು ವಿಶೇಷ ಪೂಜೆಯನ್ನು ನೆರವೇರಿಸಿದ್ದಾರೆ. ಹಾಗೆ ಮುಖ್ಯಮಂತ್ರಿಗಳಾಗಿ ಮತ್ತೆ ಈ ಕ್ಷೇತ್ರದ ಶಾಸಕರು ಸಹ ಅತಿ ಶೀಘ್ರದಲ್ಲಿ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗಲಿ ಅಂತೇಳಿ ಯುವಕರೆಲ್ಲ ಆಶಾ ಕಿರಣವಾಗಿದೆ. ಅದೇ ರೀತಿಯಾಗಿ ದೇವರ ಆಶೀರ್ವಾದ ಸಹ ಇರಲಿ ಅಂತೇಳಿ ಈ ಮೂಲಕ ಕೇಳ್ಕೊಂತೀನಿ.
ಈಗ ಯುವ ಕಾಂಗ್ರೆಸ್ ಕಡೆಯಿಂದ ನೀವು ಒಂದು ಲೆಟರ್ ಅಲ್ಲಿ ಅಫಿಷಿಯಲ್ ಆಗಿ ಹೈಕಮಾಂಡ್ ಮನವಿ ಮಾಡಿದ್ದೀರಾ?
ಅದು ಈ ರಾಜ್ಯದ ಏನು ಅಧ್ಯಕ್ಷರಿದ್ದಾರೆ, ಅವರು ಈಗಾಗಲೇ ಹೇಳಿದ್ದಾರೆ, ಅದು ನಮಗೂ ಮಾಹಿತಿ ಇದೆ, ಹೇಳಿರ್ತಾರೆ 90% ಜೊತೆಲಿದ್ದಾರೆ.
ಈಗ ನಿಮ್ಮಲ್ಲಿ ಏನೇ ಮಾಡಿದ್ರು ಪ್ರೊಸೀಜರ್ ಪ್ರಕಾರ ಮಾಡ್ತಾರೆ, ಅದು ಒಂದು ಲೆಟರೇಟ್ ಆಗಿ
ಅಲ್ಲ, ಈಗ ನಾವು ವಿಶೇಷ ಪೂಜೆ ಮಾಡಿದ್ದೀವಿ.
ನಿಮ್ ಕಡೆಯಿಂದ ಮನವಿ ಮಾಡ್ಬೋಯ್ತಲ್ಲ ಹೈಕಮಾಂಡ್ಗೆ?
ಈಗ ವಿಶೇಷ ಪೂಜೆ ಅದು ಬೇರೆ. ಈಗ ಅದನ್ನ ಇವಾಗ ನೀವು ಹೇಳಿದಿರಲ್ಲ, ಅದನ್ನ ನಾವು ನಮ್ಮ ಅಧ್ಯಕ್ಷರಿಗೆ ಹೇಳ್ತೀವಿ.
ಅಂದ್ರೆ ಇದುವರೆಗೂ ಮಾಡಿಲ್ಲ ನೀವು?
ಅಲ್ಲ, ನಮ್ಮ ಅಧ್ಯಕ್ಷ ರಾಜ್ಯಾಧ್ಯಕ್ಷರು ಮಾಡಿರ್ತಾರೆ, ಆಯ್ತಾ. ಇವಾಗ ನಮ್ಮ ಕ್ಷೇತ್ರದಿಂದ ಬೇಕಾದ್ರೆ ಅಷ್ಟು ಮಟ್ಟಿಗೆ ನಮ್ಗೆ ಗೊತ್ತೋ ಗೊತ್ತಿಲ್ಲ, ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಧರ್ಮ, ದೇವರಲ್ಲಿ ಕೇಳ್ಕೊಂಥದ್ದು, ದೇವರಲ್ಲಿ ಕೇಳಿದ್ದೀವಿ.
ಕ್ಷೇತ್ರ ತಿಮ್ಮರಾಯಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ಬಂದು ನಮ್ಮ ಸಂದೀಪ್ ಅವರ ನೇತೃತ್ವದ, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸಂದೀಪ್ ಅವರ ನೇತೃತ್ವದಲ್ಲಿ ಒಂದು ವಿಶೇಷವಾದ ಪೂಜೆ ಮಾಡಿಸಿದ್ದೀವಿ. ಕಾರಣ ಏನು ಅಂದ್ರೆ, ಇತ್ತೀಚೆಗೆ ಮಾಧ್ಯಮದಲ್ಲಿ ನೋಡ್ತಾ ಇದೀವ ನೀವು, ನಮ್ಮ ಕರ್ನಾಟಕ ಒಂದು ರಾಜ್ಯದಲ್ಲಿ ಸುಮಾರು ಒಂದು 2.5 ವರ್ಷದಿಂದ ಸಿದ್ದರಾಮಯ್ಯ ಅವರು ಒಳ್ಳೆ ಆಡಳಿತ ನೀಡಿ ಮುಂದೆ ಬಂದಿದ್ದಾರೆ. ಮುಂದಕ್ಕೆ ಇನ್ನು 2.5 ವರ್ಷಕ್ಕೆ ನಮ್ಮ KPCC ಅಧ್ಯಕ್ಷರಾದಂಥ ಹಾಗೂ DCM ಅವರಾದಂಥ ಸನ್ಮಾನ್ಯ ಶಿವಕುಮಾರ್ ಸಾಹೇಬ್ರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ದೇವರಲ್ಲಿ ಬೇಡ್ಕೊಳಕ್ಕೆ ಬಂದಿದ್ವಿ ಇಲ್ಲಿ. ಕಾರಣ ಇಷ್ಟೇ, 2023 ಎಲೆಕ್ಷನ್ ಅಲ್ಲಿ 136 ಸೀಟು ಬರೋಕೆ ಪ್ರಮುಖ ಕಾರಣ ನಮ್ಮ KPCC ಅಧ್ಯಕ್ಷರು. ಹಿಂದೆನೂ KPCC ಅಧ್ಯಕ್ಷರು ಎಲ್ಲರೂ ಆಗಿದ್ರು. ಆ ಟರ್ಮಲ್ಲಿ ಈ ತರ ಸಂಘಟನೆ, ಈ ತರ ಒಂದು ಜನರ ಒಡನಾಟ ಯಾರು ನೋಡಿರ್ಲಿಲ್ಲ. ಇವಾಗ ಅವ್ರು ಮಾಡಿದ್ದಾರೆ, ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ತನು ಮನ ಧನ ಎಲ್ಲ ಅರ್ಪಣೆ ಮಾಡಿ ರಾತ್ರಿ ಆಗ್ಲೂ ಒಂದು ನಿದ್ದೆ ಕೆಟ್ಟು ಆರೋಗ್ಯ ವಿಚಾರದಲ್ಲೂ ಏರುಪೇರು ಆದ್ರೂ ಅವರ ಇಡೀ ರಾಜ್ಯನ ಸುತ್ತಿ ಅಧಿಕಾರಕ್ಕೆ ತರೋದ್ರಲ್ಲಿ ತುಂಬಾ ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ಒಂದು ಅವಕಾಶ ಕೊಟ್ರೆ ಯಾವುದೇ ಒಂದು ತಪ್ಪಾಗಲ್ಲ ಅಂತ ನಮ್ಮ ಅಭಿಪ್ರಾಯ. ಯುವಕರೆಲ್ಲ ಈಗಿನ ಯುವಕರಲ್ಲಿ ಒಳ್ಳೆ ಒಂದು ಹುಮ್ಮಸ್ ಬರೋಕ್ಕೆ ಕಾರಣ ಅವರು. ನಾವು ಎಲ್ಲ ಕಾಂಗ್ರೆಸ್ ಅಲ್ಲಿ ಸುಮಾರು ವರ್ಷದಿಂದ ಇದ್ದೀವಿ, 20-25 ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಇದ್ದೀವಿ. ಎಲ್ಲ ಮಾಡಿದ್ದಾರೆ ಅವರು. ಅವ್ರಿಗೊಂದು ಅವಕಾಶ ಮಾಡ್ಕೊಳ್ಳಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದೀವಿ. ನಾವು ಹೈಕಮಾಂಡ್ ಮತ್ತೆ ಇನ್ನೊಬ್ಬರಿಗೆ ಮಾಡೋಷ್ಟು ದೊಡ್ಡವರಲ್ಲ, ದೇವರಲ್ಲಿ ಕೇಳ್ಕೊಂಡಿದ್ದೀವಿ. ಆ ದೇವರು ಮತ್ತೆ ಹೈಕಮಾಂಡ್ ನಮ್ಮ ಸಾಹೇಬ್ರು ಹೇಳ್ತಾರೆ ಯಾವಾಗಲೂ ಡೆಲ್ಲಿನೇ ನಮ್ಮ ದೇವರು ಅಂತ. ಆ ದೇವ್ರಲ್ಲಿ ಕಂಡ್ಬಿಟ್ಟು ದಯವಿಟ್ಟು ಈ ಸಲ 2.5 ವರ್ಷಕ್ಕೆ, ಮುಂದಿನ 2 ವರ್ಷಕ್ಕೆ ಮುಖ್ಯಮಂತ್ರಿ ಮಾಡ್ಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದು DK ಶಿವಕುಮಾರ್ CM ಆಗ್ಲಿ ಅಂತ. ಈ ದೇವರುಗಳ ಆಶೀರ್ವಾದದಿಂದ, ಚಾಮುಂಡೇಶ್ವರಿ ಆಶೀರ್ವಾದದಿಂದ DK ಶಿವಕುಮಾರ್ ಅವರು CM ಆಗ್ಬೇಕು. ಎಲ್ಲರ ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ಎಲ್ಲ 136 ಸೀಟು ಗೆಲ್ಸ್ಕೊಟ್ಟಿದ್ದಾರೆ. ತುಂಬ ಹೃದಯದಿಂದ ಎಲ್ಲರನ್ನು ಅವ್ರನ್ನ CM ಮಾಡಬೇಕು. ಮಾನ್ಯ ಬಿ ಶಿವಣ್ಣನವರಿಗೆ ಸಚಿವ ಸ್ಥಾನ ದೊರಕಲೆಂದು ಎಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಂದೀಪ್ ಅಣ್ಣನವರ ನೇತೃತ್ವದಲ್ಲಿ DK ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕಂತ ವಿಶೇಷವಾಗಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿದ್ರು. ಅವರು ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಎಲ್ಲ ನಮ್ಮ ಅತ್ತಿಬೆಲೆ ಬ್ಲಾಕ್ ಮತ್ತೆ ಆನೇಕಲ್ ಬ್ಲಾಕ್ ಯುವ ಕಾಂಗ್ರೆಸ್ ಸದಸ್ಯರಿಂದ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಪ್ರಾರ್ಥನೆ ಸಲ್ಲಿಸಿದ್ರು.
ದಿನ ಆನೇಕಲ್ ತಾಲೂಕು ಯುವ ಕಾಂಗ್ರೆಸ್ ವತಿಯಿಂದ ಮೊನ್ನೆ ನಮ್ಮ ಜಿಲ್ಲಾಧ್ಯಕ್ಷರಾದ ಮೋನೀಶ್ ರೆಡ್ಡಿ ಅಣ್ಣವರ ಮಾರ್ಗದರ್ಶನದಲ್ಲಿ ನಮ್ಮ ಆನೇಕಲ್ ಬ್ಲಾಕ್ ಅಧ್ಯಕ್ಷರಾದ ಸಂದೀಪ ಅವರ ಜೊತೆಗೆ ಎಲ್ಲ ತಾಲೂಕಿನ ಎಲ್ಲ ಯೂತ್ ಕಾಂಗ್ರೆಸ್ನ ಎಲ್ಲ ಸಂಘಟನಾಕಾರರು ಎಲ್ಲ ಸೇರಿ ತಿಮ್ಮಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಶಾಸಕರಾದಂಥ ಬಿ ಶಿವಣ್ಣವರು ಆದಷ್ಟು ಬೇಗ ಮಿನಿಸ್ಟರ್ ಆಗಲಿ, ನಮ್ಮ ಮುಖ್ಯಮಂತ್ರಿ ಆಗಬೇಕು DK ಶಿವಕುಮಾರ್ ಅವರು ಅಂತ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ದೀವಿ. ಇದೇ ರೀತಿ ಸಂಘಟನೆನ ಎಲ್ಲ ಒಗ್ಗಟ್ಟಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ. Thank you.